Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವಾಗ ಇಲ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಕರ್ಜಿಕಾಯಿ ಹೂರ್ಣ ಮಾಡಿದ್ದು ನಿಮಗೆ ಆಗಲೇ ನಾನು ವಿಡಿಯೋ ಹಾಕಿದ್ದೀನಿ. ಇವಾಗ ಕರ್ಜಿಕಾಯಿನ ಒಂದೊಂದೇ ಒತ್ತಿ ಒತ್ತಿ ಇಡ್ತಾಯಿದ್ದೀವಿ. ನನ್ನ ಮಗ ಈ ರೀತಿ ಒತ್ತಿ ಒತ್ತಿ ಕೊಡ್ತಾ ಇದ್ದಾನೆ, ನಾನೆಲ್ಲ ಅದಕ್ಕೆ ಹೂರ್ಣ ತುಂಬ್ತಾ ಇದ್ದೀನಿ. ನೋಡಿ, ಇವಾಗ ಎಣ್ಣೆನೂ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ನಾನು ಏನು ಹಿಟ್ಟು ಕಲಸಿದ್ನಲ್ಲ ಅದೇ ಬಾಣಲಿಗೆ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ನನ್ನ ಮಗ ಇವಾಗ ನೋಡಿ, ನನ್ನ ಮಗ ಎಲ್ಲ ಒತ್ಕೊಟ್ಟಿದ್ದಾನೆ. ನಾನು ಚಪಾತಿ ಒತ್ತೋದು ಮೇಕರ್ ತಗೊಂಡಿದ್ದೀನಲ್ಲ, ಅದರಲ್ಲೇ ಕರ್ಜಿಕಾಯಿಗೆಲ್ಲ ಒತ್ತಿದ್ದು.
ಇವಾಗ ಸ್ವಲ್ಪ ಕರೆದ್ಬಿಟ್ಟು, ಇವಾಗ ಎಷ್ಟು ಮಾಡಿದ್ದೀವೋ ಅಷ್ಟು ಇವಾಗ ಕರೆದ್ಬಿಟ್ಟು ಮಿಕ್ಕಿದ ತಿರ್ಗಾ ಕುತ್ಕೊಂಡು ಮಾಡ್ತೀವಿ. ಒಂದೇ ಸಮ ಕುತ್ಕೊಳಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆ ಸರ್ವು ಚಿನ್ನು ತಟ್ಟೆಗೆ. ಒಂದೇ ಸಮ ಕುತ್ಕೊಂಡು ಮಾಡೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಒಂದು ಒಂದೊಂದು ಬ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗೆಲ್ಲ ಎಣ್ಣೆಗೆ ಹಾಕ್ಬೇಕು, ಎಣ್ಣೆ ಕಾಯ್ತಾ ಇದೆ.
ಇವಾಗ ನೋಡಿ ಎಲ್ಲ ಫ್ರೈ ಮಾಡ್ತಾಯಿದ್ದೀವಿ. ಎಲ್ಲ ಈ ರೀತಿ ತಟ್ಟೆಗೆ ಹಾಕ್ಕೊಂಡು ಬಂದು ಒಂದೊಂದೇ ಒಂದೊಂದೇ ಒಂದೊಂದು ಬ್ಯಾಚ್ ಫ್ರೈ ಮಾಡ್ತಾಯಿದ್ದೀವಿ. ಹೆಂಗೋ ಕರ್ಜಿಕಾಯಿ ಕೆಲಸ ಆಗ್ತೈತೆ. ನನ್ನ ಮಗ ಹೆಂಗೋ ಎಲ್ಪ್ ಮಾಡಿಕೊಟ್ಟ, ಇಬ್ಬರು ಸೇರಿಕೊಂಡು ಕರ್ಜಿಕಾಯಿ ಮಾಡಿಬಿಟ್ವಿ. ಮೂರು ವರ್ಷದಿಂದ ಕರ್ಜಿಕಾಯಿ ಮಾಡಿರಲಿಲ್ಲ, ಈ ಸತಿ ಆದರೂ ಮಾಡೋಣ ಅಂತ ಹೇಳಿ ಮಾಡಾಯಿತು. ಇವಾಗೆಲ್ಲ ಕರ್ಜಿಕಾಯಿನೆಲ್ಲ ಮಾಡಿ ಫ್ರೈ ಮಾಡಿ ಎಲ್ಲನೂ ಎತ್ತಿಡಬೇಕು. ಆಲ್ರೆಡಿ ಆಯಿತು, ಇನ್ನೇನು ಆಗ್ತಾ ಬಂತು, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಇನ್ನೊಂದು ಎರಡು ಒಬ್ಬೆ ಇದೆ, ಅಷ್ಟು ಹಾಕಿದ್ರೆ ಆಯಿತು. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ, ಏನೇನು ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಎಲ್ಲ ಕರ್ಜಿಕಾಯಿ ಎಲ್ಲ ಫುಲ್ ಮಾಡಾಯಿತು. ಇವಾಗ ಲಾಸ್ಟಲ್ಲಿ ಹಿಟ್ಟು ಉಳಿದಿತ್ತಲ್ಲ, ಅದನ್ನು ಪೂರಿ ಮಾಡ್ತಾಯಿದ್ದೀನಿ. ಹೆಂಗೋ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿರಲಿಲ್ಲ, ಪೂರಿನೇ ಮಾಡ್ಕೊಂಡು ತಿನ್ನೋಣ ಅಂತ ಎಲ್ಲ ಇವಾಗ ಪೂರಿ ಮಾಡಿ ಇಟ್ಟಿದ್ದೀನಿ. ಲಾಸ್ಟಲ್ಲಿ ಎಲ್ಲ ಹೂರ್ಣ ಎಲ್ಲ ಮುಗ್ ಮುಗ್ದೋಗಿ ಒಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದನ್ನು ಹಂಗೆ ಒಸ್ಬಿಟ್ಟು ಒಂದು ಸ್ವಲ್ಪ ಪೂರಿ ಆಯಿತು. ಪೂರಿ ಮಾಡಿಕೊಂಡು ಹೆಂಗೂ ನೈಟ್ದು ಮುಲ್ಲಂಗಿ ಸಾಂಬಾರಿದೆ, ಅದರಲ್ಲೇ ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಮಗ ಎಲ್ಲ ವಿಡಿಯೋನು ಮಾಡಿಕೊಂಡು ಒಂದೊಂದೇ ತಂದು ಕೊಡ್ತಾ ಇದ್ದಾರೆ, ನಾನು ಒಂದೊಂದೇ ಮಾಡ್ತಾಯಿದ್ದೀನಿ. ಒಬ್ಬರೇ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ, ಎಲ್ಲಿ ಜೊತೆಗೆ ಒಬ್ಬರು ಎಲ್ಪಿಗಿದ್ರೆ ಆವಾಗ ಏನು ಕಷ್ಟ ಅಂತ ಅನಿಸೋದಿಲ್ಲ. ಪೂರಿ ಮಾತ್ರ ಸಖತ್ತಾಗಿ ಬರ್ತಾಯಿತ್ತು, ಯಾಕೆಂದರೆ ಎರಡೆರಡು ಸತಿ ಎರಡೆರಡು ಸತಿ ಒತ್ತಿದ್ವಲ್ಲ, ಮಿಕ್ಕೋದೆಲ್ಲ ತೆಗೆದು ತೆಗೆದು ಸಖತ್ತಾಗಿ ಉಬ್ಬಿ ಉಬ್ಬಿ ಬರ್ತಾಯಿತ್ತು. ಪೂರಿ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್.
ಕರ್ಜಿಕಾಯಿ ಎಲ್ಲ ಮಾಡಿ ಸುಸ್ತಾಗಿ ಇವಾಗ ಮಲ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು. ಲೈಟ್ ಆಗ್ತಿ. ಕರ್ಜಿಕಾಯಿ ಮಾಡಿ ಸಾಕಾಯಿತು. ಮೂರು ವರ್ಷ ಆಗಿತ್ತು ಕರ್ಜಿಕಾಯಿ ಮಾಡಿ ನಾನು. ಇವ ಈ ವರ್ಷ ಮಾಡಿದೆ. ನನ್ನ ಮಗ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ದ, ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಮಾಡಿ ಸಾಕಾಯಿತು ಎಲ್ಲ. ಇವಾಗ ಎಲ್ಲ ಆಯಿತು. ಯಾವಾಗ ಕೂತ್ಕೊಂಡಿದ್ದು ಗೊತ್ತಾ? ಬೆಳಿಗ್ಗೆ ಕೂತ್ಕೊಂಡಿದ್ದು. ಬೆಳಿಗ್ಗೆ ಇವತ್ತು ಫ್ಲ್ಯಾಗೆಲ್ಲ ಆರಿಸ್ತಾ ಇದ್ರಲ್ಲ, ಅಲ್ಲೆಲ್ಲ ನೋಡಿಕೊಂಡು ಬರುವಾಗ ಎಲ್ಲ ಸಾಮಾನೆಲ್ಲ ತಗೊಂಡು ಬಂದು ಆಮೇಲೆ ಕರ್ಜಿಕಾಯಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಿನ್ನೆ ಮಾಡಬೇಕಾಗಿತ್ತು, ನಿನ್ನೆ ಆ ಮಿಕ್ಸಿ ಪ್ರ ಜಾರ್ ಪ್ರಾಬ್ಲಮ್ ಆಗಿದ್ದರಿಂದ ಇವತ್ತು ಮಾಡೋ ಥರ ಆಯಿತು. ಹೆಂಗೋ ಕರ್ಜಿಕಾಯಿ ಒಂದಾಯಿತು. ಹಂಗೆ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದರಲ್ಲಿ ಪೂರಿ ಮಾಡಿ ಪೂರಿನ ತಿಂದ್ಬಿಟ್ಟು, ರಾತ್ರಿ ನೆನ್ನೆದೇ ಮುಲ್ಲಂಗಿ ಸಾಂಬಾರಿತ್ತು, ಅದರಲ್ಲಿ ಪೂರಿ ತಿಂದ್ಬಿಟ್ಟು ಸುಮ್ಮನೆ ಹಂಗೆ ಸ್ವಲ್ಪ ಉಳ್ಳಾಡ್ತಾಯಿದ್ದೀನಿ. ಸಾಕಾಯ್ತು ಅಲ್ಲಿ ಕಿಚನಲ್ಲಿ ನಿಂತ್ಕೊಂಡು ಅದನ್ನೆಲ್ಲ ಮಾಡಿ. ನನ್ನ ಮಗ ಹೊಸ್ಕೊಟ್ಟ, ನಾನೆಲ್ಲ ಅದಕ್ಕೆ ಹೂರ್ಣ ತುಂಬಿ ಫ್ರೈ ಮಾಡಿ ಸಾಕಾಯಿತು. ಟೈಮ್ ಬಂದಾಗಲೇ ನಾಲ್ಕು ಗಂಟೆ ಆಯಿತು, ನಾಲ್ಕು ಕಾಲಾಯಿತು. ಒಂದು ಐದು ನಿಮಿಷ ಹಿಂಗೆ ಮಲ್ಕೊಂಡು ಒಬ್ಬಟ್ಟಿಗೆ ಹೂರ್ಣ ಒಬ್ಬಟ್ಟಿಗೆ ಈ ಕಣಕ ಕಲಸಿಟ್ಟಿದ್ದೀನಿ, ಹೂರ್ಣ ಮಾಡಬೇಕು. ಬೆಳಿಗ್ಗೆ ಆದರೆ ಹಬ್ಬ. ಕಣ್ಕನ ಕಲಸಿಟ್ಟಿದ್ದೀನಿ, ಅದು ನೆನ್ಕೊಳ್ಳುತ್ತೆ. ಅದು ನೆನ್ಕೊಳೋ ಅಷ್ಟರಲ್ಲಿ ಹೂರ್ಣ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಹೋಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಕಾಯಿತು ಅದನ್ನೆಲ್ಲ ಫ್ರೈ ಮಾಡೋ ಅಷ್ಟೊತ್ತಿಗೆ ಸುಸ್ತಾಯಿತು. ಬೆಳಿಗ್ಗೆ ನಾಷ್ಟಕ್ಕೆ ಇಡ್ಲಿ ತಗೊಂಡು ಬಂದಿದ್ದೆ. ಇಡ್ಲಿ ತಗೊಂಡು ಬಂದು ತಿಂದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಕ್ಕೆ ಇವಾಗ ಮೂರು ಗಂಟೆ ಕರೆಕ್ಟಾಗಿ ಮೂರು ಗಂಟೆಗೆ ಮುಗೀತು ಆ ಕರ್ಜಿಕಾಯಿ ಮಾಡೋ ಅಷ್ಟರಲ್ಲಿ. ನಾನು ನನ್ನ ಮಗ ಇಬ್ಬರೇ ಮಾಡಿದ್ದೀವಿ. ಅವನ್ನೆಲ್ಲ ನಾನೆಲ್ಲ ಹಿಟ್ಟು ಕಲಿಸ್ದೆ, ಒಬ್ಬಟ್ಟಿಗೆ ಕಣಕ ಕಲಸಿಟ್ಟೆ, ಆಮೇಲೆ ಕರ್ಜಿಕಾಯಿಗೂ ಹಿಟ್ಟು ಕಲಸಿ ಅವನ್ನೆಲ್ಲ ಒಸ್ಕೊಟ್ಟ, ನಾನೆಲ್ಲ ಅದಕ್ಕೆ ತುಂಬಿ ಆಮೇಲೆ ಎಲ್ಲ ಎಣ್ಣೆಯಲ್ಲಿ ಕರೆದು ಇವಾಗ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋಗಿ ತಿರ್ಗಾ ಒಬ್ಬಟ್ಟಿಗೆ ಹೂರ್ಣ ಮಾಡಬೇಕು. ಸಾಕಾಯಿತು, ಸುಸ್ತಾಯಿತು.
ಮೊದಲೆಲ್ಲ ಎಷ್ಟೊಂದು ತಿಂಡಿ ಮಾಡ್ತಾಯಿದ್ದೆ, ಕರ್ಜಿಕಾಯಿ, ಮೈಸೂರು ಪಾಕು, ಆ ಚಕ್ಲಿ, ಕೋಡ್ಬಳೆ ಎಲ್ಲ ಮಾಡ್ತಾಯಿದ್ದೆ. ಇವಾಗ ಯಾವುದು ಮಾಡ್ತಾಯಿಲ್ಲ. ಮೂರು ವರ್ಷದಿಂದ ಅಂಗಡಿಲಲ್ಲೇ ತಂದಿಡ್ತಾಯಿದ್ದೆ, ಮಾಡೋಕ್ಕಾಗ್ತಾ ಇರಲಿಲ್ಲ. ಈ ವರ್ಷ ಹೆಂಗೋ ಮಾಡಿಬಿಟ್ಟೆ ಕರ್ಜಿಕಾಯಿ. ಕಣ್ಕ ಒಂದು ಮಾಡಬೇಕು, ಕಣ್ಕ ಸಾರಿ ಕನಕ ಕಣಕ ಮಾಡಿಟ್ಟಿದ್ದೀನಿ. ಹೂರ್ಣ ಮಾಡು ಇವಾಗ ಹೂರ್ಣ ಮಾಡಿಬಿಟ್ರೆ ಒಬ್ಬಟ್ಟೆಲ್ಲ ನೈಟುನೇ ಮಾಡಿಟ್ಬಿಟ್ರೆ ಬೆಳಗ್ಗೆ ಪೂಜೆ ಆದ ತಕ್ಷಣ ಇಡೋಕ್ಕೆ ಕರೆಕ್ಟಾಗಿರುತ್ತೆ. ಓಕೆ ಫ್ರೆಂಡ್ಸ್, ಸ್ವಲ್ಪ ಮಲ್ಕೊಂಡು ಆಮೇಲೆ ಎದ್ದು ಹೂರ್ಣ ಮಾಡೋವಾಗ ನಿಮಗೆ ಸಿಗ್ತೀನಿ. ಮಲ್ಕೊಂಡು ಎದ್ದು ಇವಾಗ ಒಬ್ಬಟ್ಟಿಗೆ ಇಲ್ಲಿ ಹೂರ್ಣ ಮಾಡ್ತಾಯಿದ್ದೀನಿ. ಎಲ್ಲ ಬೇಳೆ ಎಲ್ಲ ಬೇಯಿಸಿ ಬೆಲ್ಲ ಹಾಕಿ ಕಾಯೆಲ್ಲ ಹಾಕಿ ಇವಾಗ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕುದಿಬೇಕದು. ಆವಾಗ ಒಬ್ಬಟ್ಟು ನೀವು ಎಷ್ಟು ಎಷ್ಟು ದಿನ ಇಟ್ಕೊಂಡ್ರೂ ಕೆಟ್ಟೋಗೋದಿಲ್ಲ, ಚೆನ್ನಾಗಿರುತ್ತೆ. ಬೇಳೆ ಬೆಂದಮೇಲೆ ಅದರ ನೀರನ್ನ ಬಸ್ದುಬಿಟ್ಟು ಆ ಬೇಳೆಗೆ ಬೆಲ್ಲನೂ ಕಾಯಿ ತುರಿ ಏಲಕ್ಕಿ ಎಲ್ಲ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಕುದಿಸ್ಬೇಕು ಅದನ್ನು. ನೋಡಿ ಇಲ್ಲಿ ಬೇಳೆ ನೀರು ತೆಗೆದಿಟ್ಕೊಂಡಿದ್ದೀನಿ. ಬೆಲ್ಲ ಫುಲ್ಲು ಕರ್ಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಹಂಗೆ ಅಡುಗೆ ಮನೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಕಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಚಾಪ ಕರ್ಜಿಕಾಯಿ ಅದು ಇದು ಮಾಡಿ ಸ್ವಲ್ಪ ಗಲೀಜಾಗಿತ್ತು, ಎಲ್ಲ ಕ್ಲೀನ್ ಮಾಡಿಕೊಂಡೆ ಚೆನ್ನಾಗಿ. ನನ್ನ ಮಗ ಇಲ್ಲಿ ಕಾಯೆಲ್ಲ ಎಬ್ಕೊಡ್ತಾ ಇದ್ದಾನೆ. ಒಬ್ಬಟ್ಟಿಗೆ ಇವಾಗ ಕಾಯಿ ಬೇಕಲ್ಲ, ಬೆಲ್ಲ ಹಾಕಿದ್ದೀನಿ. ಈ ಕಾಯಿನ ಮಿಕ್ಸಿ ಮಾಡಿಬಿಟ್ಟು ಹಾಕ್ಬಿಡ್ತೀನಿ ನಾನು. ನನ್ನ ಮಗಳು ಪಾತ್ರೆ ಎಲ್ಲ ತೊಳಿತಾ ಇದ್ದಾಳೆ. ಬೇಗ ಬೇಗ ಎಲ್ಲ ಇವಾಗಲೇ ಎಲ್ಲ ರೆಡಿ ಮಾಡಿ ಪಾತ್ರೆಗಳೆಲ್ಲ ಈ ಅಡುಗೆ ಎಲ್ಲ ಮಾಡಿದ್ರೆ ಜಾಸ್ತಿ ಪಾತ್ರೆ ಬಿದ್ದಿರುತ್ತಲ್ಲ, ಅದೆಲ್ಲ ಆವಾಗಲೇ ತೊಳೆದ್ಬಿಟ್ರೆ ಬೆಳಿಗ್ಗೆಗೆ ಪಾತ್ರೆಗಳಿರಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಇವಾಗ ಅವಳು ತೊಳ್ಕೊಡ್ತಾ ಇದ್ದಾಳೆ. ನೋಡಿ ಇವಾಗ ಬೇಳೆ ಬೆಂದು ಆಮೇಲೆ ಅದನ್ನು ತಣ್ಣಗಾದ್ಮೇಲೆ ನಾವು ಈ ರೀತಿ ಹೂರ್ಣ ಮಾಡಬೇಕು. ನೋಡಿ ನನ್ನ ಮಗ ಮಾಡ್ತಾ ಇದ್ದಾನೆ. ಅದಕ್ಕೆ ಹಾಕಿ ಈ ರೀತಿ ತಿರುಗಿಸಿದ್ರೆ ಸಾಕು, ಚೆನ್ನಾಗಿ ಹೂರ್ಣ ಬೀಳುತ್ತೆ, ಕೆಳಗಡೆ ಬೀಳುತ್ತೆ ತಪ್ಪಲೆಗೆ. ಕೆಳಗಡೆ ಒಂದು ಪಾತ್ರೆ ಇಟ್ಕೊಳ್ಬೇಕು, ಮೇಲೆ ಹಾಕ್ಕೊಂಡು ಮಾಡಿ ಇದು ಮಾಡಬೇಕು. ನಾನಿಲ್ಲಿ ಮತ್ತೆ ಪೂರಿ ಮಾಡ್ತಾಯಿದ್ದೀನಿ ನೈಟ್ಗೂ. ನೋಡಿ ಇವಾಗ ಎಷ್ಟು ನೈಸಾಗಿ ಕಲ್ಲಲ್ಲಿ ರುಬ್ಬಿರೋ ಥರನೇ ಮಾಡಿದ್ದೆ ನೋಡಿ. ಈ ರೀತಿ ಅದರಲ್ಲಿ ಮಾಡಿದ್ಮೇಲೆ ಮತ್ತೆ ಒಂದೆರಡು ನಿಮಿಷ ಈ ರೀತಿ ಬಿಸಿ ಮಾಡಿಟ್ರೆ ಆರಿದ ಮೇಲೆ ಒಬ್ಬಟ್ಟು ಮಾಡೋದು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.